ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದುವರೆಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಷಯವನ್ನು ಮುಂದುವರಿಸ್ತೀನಿ. ಕೊನೆಗೂ ನಮ್ಮ ದೇಶದ ಜನರ ಪಾಲಿಗೆ ಸಂತಸದ ಸುದ್ದಿಯೊಂದು ಹೊರಬಿದ್ದಿದೆ. ಏನಪ್ಪ ಅಂತಂದರೆ, ಹೇಗೆ ಬೇಕೋ ಹಾಗೆ ಜಮೀನುಗಳನ್ನು ಕಬಳಿಸುತ್ತಾ ಮಠ ಮಂದಿರಗಳ, ರೈತರ ಆಸ್ತಿಗಳನ್ನು ತಮ್ಮ ತನ್ನದು ಎಂದು ಪಹಣಿಯಲ್ಲಿ ನೋಂದಾಯಿಸಿಕೊಳ್ಳುತ್ತಿದ್ದ ವಕ್ಫ್ ಮಂಡಳಿಗೆ ಮೂಗುದಾರ ಹಾಕಲು ಕೊನೆಗೂ ಕಾನೂನು ಮಂಡನೆ ಆಗಿದೆ. ಎರಡು ಕಡೆಯಲ್ಲಿ ಮಂಡನೆ ಆಗಿದೆ. ಮಾರ್ಚ್ನಲ್ಲಿ ಮೋಸ್ಟ್ಲಿ ಫೈನಲ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಏನೇ ಆದ್ರೂ ನೆಹರು ಅವರ ಕಾಲದಿಂದ ಏನೇನು ತಪ್ಪುಗಳು ನಡೆದವು, ಎಡವಟ್ಟುಗಳು ನಡೆದವು, ಕೆಲವೊಂದನ್ನಂತೂ ಕೇಂದ್ರದ ಎನ್ ಡಿ ಎ ಸರ್ಕಾರ ಸರಿಪಡಿಸಲು ಹೊರಟಿದ್ದು ಸ್ವಾಗತಾರ್ಹ. ಒಂದು ಕಡೆಯಲ್ಲಿ ಸಂವಿಧಾನವನ್ನು ರಕ್ಷಿಸುತ್ತೇವೆ, ಸಂವಿಧಾನದ ಪ್ರತಿಯನ್ನು ಹಿಡಿದುಕೊಂಡು ಹಿಂದುಳಿದ ವರ್ಗಗಳಿಗೆ ಅನ್ಯಾಯವಾಗಿದೆ, ಅಲ್ಪಸಂಖ್ಯಾತರಿಗೆ ಅನ್ಯಾಯವಾಗಿದೆ, ಈ ದೇಶದಲ್ಲಿ ಅಲ್ಪಸಂಖ್ಯಾತರ ಪರಿಸ್ಥಿತಿ ಸರಿಯಾಗಿಲ್ಲ ಎಂದು ಬೊಬ್ಬೆ ಹೊಡೆಯುವ ನಾಯಕರಿಗೆಲ್ಲ ಅವರ ಹೇಳಿಕೆಗಳೆಲ್ಲ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಷ್ಟೇ ಸೀಮಿತವಾಗಿದ್ದವು. ನಿಜವಾಗಿ ಕೆಲಸ ಮಾಡುವಂತಹ ಅಂಥವರ ಲಕ್ಷಣ ಅಂತಂದರೆ ಎನ್ ಡಿ ಎ ಸರ್ಕಾರದ ಈ ಇಂತಹ ಕಾನೂನುಗಳಿಗೆ ಮೂಗುದಾರ ಹಾಕುವುದು ನನ್ನ ಪ್ರಕಾರ. ಏಕೆ ಅಂತಂದರೆ ಕೆಲವೇ ಕೆಲವೇ ವರ್ಷಗಳಲ್ಲಿ, ಒಂದು ಹತ್ತು ವರ್ಷ ಇಷ್ಟು ಕಡಿಮೆ ಪೀರಿಯಡ್ನಲ್ಲಿ ಮೊದಲನೇ ಸ್ಥಾನದಲ್ಲಿ ಭಾರತೀಯ ಸೇನೆ, ಎರಡನೇ ಸ್ಥಾನದಲ್ಲಿ ರೈಲ್ವೆ, ಈ ಥರ ಏನೋ ಇದೆ. ಒಟ್ಟು ಎರಡು ಮೂರನೇ ಸ್ಥಾನದಲ್ಲಿ ವಕ್ಫ್ ಇತ್ತಂತೆ. ವಕ್ಫ್ ಆಸ್ತಿ ಸಂಖ್ಯೆ, ಆಸ್ತಿಗಳ ಸಂಖ್ಯೆಯಲ್ಲಿ ಮೂರನೇ ಸ್ಥಾನ ವಕ್ಫ್ ಇಡೀ ದೇಶದಲ್ಲಿ. ಅದಕ್ಕೊಂದು ಸ್ವಲ್ಪ ಕಡಿವಾಣ ಹಾಕಲಿಕ್ಕೆ ಹೊರಡುವುದು ಅನಿವಾರ್ಯವಾಗಿತ್ತು. ಯಾಕೆ ಅಂತಂದರೆ ಕೆಲವು ತಿಂಗಳು ದಿನಗಳ ಹಿಂದೆ ಕರ್ನಾಟಕದಲ್ಲಿ ಯಾವ ರೀತಿ ಆಯಿತು ಅಂತ ಎಲ್ಲರೂ ನೋಡಿದ್ದೀರಿ. ಪಾಪ ರೈತರು, ಮಠ ಮಂದಿರಗಳವರೆಲ್ಲ ತಾವು ಪಹಣಿ ತೆಗೆಸ್ಲಿಕ್ಕೆ ಹೋದಾಗ ವಕ್ಫ್ ಅಂತ ನೋಂದಣಿಯಾಗಿದ್ದು, ಕೆಲವು ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ಒಂದು ಒಂದು ಸ್ವಲ್ಪ ಜಾಗದಲ್ಲಿ ಇಡೀ ಪೂರ್ತಿ ಜಾಗವೇ ತನ್ನ ತಮ್ಮದೆಂದು ಅಲ್ಪಸಂಖ್ಯಾತರು ವಾದಿಸಿದ್ದು, ಈ ರೀತಿಯೆಲ್ಲ ನಾ ತಾವು ನೋಡಿಕೊಂಡೇ ಬಂದಿದ್ದೀರಿ. ಅದಕ್ಕಾಗಿ ಈ ಕರ್ನಾಟಕದಲ್ಲಾಗಿದ್ದು ಒಂದು ಸ್ಯಾಂಪಲ್ಲು. ಈ ರೀತಿ ದೆಲ್ಲಿ ಒಳಗಂತೂ ತರಾತುರಿಯಲ್ಲಿ ಮನಮೋಹನ್ ಸಿಂಗ್ ಅವರು ಒಂದುನೂರ ಇಪ್ಪತ್ತ್ಮೂರು ಪ್ರಮುಖ ಆಸ್ತಿಗಳನ್ನು, ಲ್ಯಾಂಡನ್ನು ವಕ್ಫ್ ಹೆಸರಿಗೆ ಮಾಡಿ ಹೊರಟೋಗಿದ್ದರು. ಅಂದರೆ ಅವರು ಅಧಿಕಾರ ಅವಧಿ ಮುಗಿತಾ ಬಂದಾಗ ಅಂತ ಅನಿಸುತ್ತೆ ಮೋಸ್ಟ್ಲಿ. ಚುನಾವಣೆ ಇತ್ತು ನೆಕ್ಸ್ಟ್, ಅದು ಇನ್ನೇನು ಮರುದಿವಸದಿಂದ ಅಧಿಕಾರ ನೀತಿ ಸಂಹಿತೆ ಜಾರಿಯಲ್ಲಿತ್ತು, ಚುನಾವಣೆ ಬರೋದಿತ್ತು ಚುನಾವಣೆ. ಈ ರೀತಿ ಎಲ್ಲ ಮಾಡ್ಕೋತ ಹೋದರೆ ಸಂವಿಧಾನ ಬದ್ಧವಾಗಿ ಹೇಗಾಗತ್ತೆ ಇದು?
ಈಗ ಸಂವಿಧಾನ ಸಂವಿಧಾನ ಅಂಥೇಳಿ ಏನು ಕಿಚ್ ಕಿರ್ಚಾಡ್ತಾರೆ ಇವರು. ನಿಜವಾದ ಸಂವಿಧಾನದ ಪರವಾದ ಕಾನೂನುಗಳನ್ನು ಅಥವಾ ಕಾನೂನುಗಳಿಗೆ ಕಡಿವಾಣವನ್ನು ಮೋದಿ ಸರ್ಕಾರ ಹಾಕ್ ಅವರ ಸರ್ಕಾರ ಹಾಕ್ಲಿಕ್ಕೆ ಹೊರಟಿದ್ದು ಒಳ್ಳೆಯ ಬೆಳವಣಿಗೆ. ಬಹಳ ಜನರ ಬಹುದಿನಗಳ ಬೇಡಿಕೆ ಕೂಡ ಆಗಿತ್ತು. ಜೆ ಪಿ ಸಿ ಅದೇನೋ ಕಮಿಟಿ ಮಾಡಿದರು, ಅವರೇನು ತರಾತುರಿಯಲ್ಲಿ ಮಾಡಿಲ್ಲ. ನಿಮ್ಮಂಗೆ ಆಸ್ತಿ ಇದು ಒನ್ ಟ್ವೆಂಟಿ ತ್ರೀ ಏನು ಪ್ರೈಮ್ ಪ್ರಾಪರ್ಟೀಸನ್ನು ನೀವು ವಕ್ಫಿಗೆ ಕೊಟ್ಟಂಗೆ ದೆಹಲಿ ಒಳಗೆ ಅವ್ರ ತರಾತುರಿಯಲ್ಲಿ ಎನ್ ಡಿ ಎ ಸರ್ಕಾರ ಮಾಡಿಲ್ಲ. ಸಾಕಷ್ಟು ಅವ್ರಿಗೆ ಆವಾಗ ಮಂಡಿಸ್ಬೋದಿತ್ತು. ಅವ್ರ ಕಡೆ ಎರಡು ಕಡೆ ಅದೇನೋ ಅಂತಾರಲ್ಲ, ರಾಜ್ಯಸಭೆ ಲೋಕಸಭೆ ಇರ್ಬೇಕು ಮೋಸ್ಟ್ಲಿ, ಎರಡು ಕಡೆ ಬಹುಮತ ಇತ್ತು ಅವರಿಗೆ, ಎನ್ ಡಿ ಎ ಸರ್ಕಾರದವರಿಗೆ. ಆದರೆ ನಿಮ್ಮ ನೀವು ಮೊದಲೇ ಮಾಡ್ತಿದ್ರಲ್ಲ ಕಾಂಗ್ರೆಸ್ಸಿಗರು, ಯಾರನ್ನು ವಿಶ್ವಾಸಕ್ಕೆ ತಗೊಳ್ಳದೆ ಪಟಾಪಟ್ ಏನು ಕಾನೂನು ಮಂಡನೆ ಪಾಸ್ ಮಾಡಿ ಜಾರಿ ತಂದುಬಿಡ್ತಾರೆ, ಆ ಥರ ಮಾಡಲಿಲ್ಲ ಅವರು. ಅದಕ್ಕೆ ನೀವು ಸಂವಿಧಾನ ಬದ್ಧವಾದ ನಡೆ ಅಂತ ತ ನೀವು ತಿಳ್ಕೊಳ್ಳದೇ ಇದ್ರೆ ನಾವಂತೂ ತಿಳ್ಕೊಂಡಿದ್ದೇವೆ. ನಿಮಗೆಲ್ಲ ಅವ್ರು ಮಾಡಿದ ತಪ್ಪು, ಅವ್ರಿಗೆ ನೀವು ಮಾಡಿದ ತಪ್ಪು, ನಿಮಗೆ ನಿಮ್ಗೆ ಅವ್ರು ಮಾಡಿದ ತಪ್ಪು. ಈ ಕರ್ನಾಟಕದಲ್ಲಿ ನೋಡ್ತಿದ್ದೇವಲ್ಲ ಈಗ ಯಾವ ರೀತಿ ಆಗ್ತಿದೆ ಅಂತ. ಕರ್ನಾಟಕದಲ್ಲಿ ಒಂದು ಕಡೆ ನೀವೇನು ಮಾಡ್ತೀರಿ, ರಾಜ್ಯ ಸರ್ಕಾರದವರು ಫ್ಯಾಕ್ಟ್ ಚೆಕಿಂಗ್ ಕಮಿಟಿ ಅದನ್ನು ಇದನ್ನು ಮಾಡ್ತೀರಿ. ಫ್ಯಾಕ್ಟ್ ಚೆಕಿಂಗಿಗೆ ಒಂದು ಒಂದಷ್ಟು ಜನರ ನೇಮಕ ಮಾಡಿ, ಏ ಇನ್ಮೇಲೆಲ್ಲ ಕೋಮು ದ್ವೇಷ ಹರಡೋಕೆ ಹರಡ್ನವ್ರನ್ನೆಲ್ಲ ಬಂಧಿಸ್ತೀವಿ ಅಂತ ಹೇಳ್ತೀರಿ. ಯಾರನ್ನ ಬಂಧಿಸ್ತೀರಿ? ಬಹುಸಂಖ್ಯಾತರನ್ನ ಅಷ್ಟೇ ಬಂಧಿಸ್ತೀರಿ. ಅಲ್ಪಸಂಖ್ಯಾತರು ಏನಾದ್ರು ತಪ್ಪು ಮಾಡ್ರೆ ಬಿಟ್ಟು ಒಟ್ಟು ಜೈಲ ಅರೆಸ್ಟ್ ಮಾಡ್ದಂಗೆ ಮಾಡಿ ಬಿಟ್ಬಿಡೋದು. ಭಾಳಷ್ಟು ಆಪಾದನೆಗಳಿದೆ ನಿಮ್ಮ ಮೇಲೆ. ಮೈಸೂರಲ್ಲಿ ನಡೀತಿದೆಯಲ್ಲ, ಅದು ಹೋಗಲಿ, ವಿಷಯಾಂತರ ಆಯಿತು, ಕ್ಷಮಿಸಿ ಸ್ನೇಹಿತರೆ. ಅಂದರೆ ಈ ವಕ್ಫಿಗೆ ಮೊಘಲರ ಕಾಲದಿಂದನೂ ಇತ್ತಂತದು ವಕ್ಫ್ ಅನ್ನೋದು. ಅಂದ್ರೆ ಇವರು ಕಾಂಗ್ರೆಸ್ ಅವರು ಆಡಳಿತ ನಡೆಸಿ ಈಗ ಸ್ವಾತಂತ್ರ್ಯ ಸಿಕ್ಕೇ ಒಂದು ಎಪ್ಪತ್ತೆಂಟು ವರ್ಷ ಆಯಿತು ನಮಗೆ. ಇವರು ಏನೇನು ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಕ್ಕೆ ಇಷ್ಟು ವರ್ಷ ಬೇಕಾಯಿತು. ಫಾರ್ ಎಕ್ಸಾಂಪಲ್, ಕಾಶ್ಮೀರ್ ಫೈಲ್ಸ್ ಬಂದಾಗ ಇವ್ರು ಏನೆಲ್ಲ ಎಡಪಂಥೀಯರು ಬೊಬ್ಬೆ ಹೊಡೆದು ಗೀಳಿಟ್ರು, ಬೊಬ್ಬೆ ಹೊಡೆದು ನಡೆದೇ ಇಲ್ಲ ಅನ್ನೋರ ಥರ ಮಾಡಿದ್ರು, ಅಥವಾ ಮೂವತ್ತು ವರ್ಷ ಆಗೋಯ್ತಂತ ಅನ್ನೋರ ಥರ ಮಾತಾಡಿದ್ರು ಇವರು. ಅಟ್ಲೀಸ್ಟ್ ನಮ್ಗೆ ಈ ಮೂವತ್ತು ವರ್ಷ ಆದಮೇಲಾದ್ರು ಗೊತ್ತಾಯ್ತಲ್ಲ ಅದು. ಇವರು ಎಲ್ಲ ಬ ಪೇಡ್ ಎಲ್ಲ ಮಾಧ್ಯಮ ಕೊಂಡ್ಕೊಂಡು ಕೊಡೋ ಥರ ಎಲ್ಲ ಮುಚ್ಚಾಕ್ಬಿಡೋರು ಇವರು. ಭಾಳಷ್ಟು ಮಾಡಿದ್ದಾರೆ ಮೊದಲೆಲ್ಲ. ಈಗ ಸೋಷಿಯಲ್ ಮೀಡಿಯಾ ಕಾಲ ಆಗಿದ್ದಕ್ಕೆ ಅಷ್ಟು ಸುಲಭಿಲ್ಲ ಎಲ್ಲದನ್ನು ಮರೆ ಮಾಚೋದು, ಜನರಿಂದ ಮರೆ ಮಾಚಲಿಕ್ಕೆ ಆಗೋದಿಲ್ಲ. ಅದೇನೇ ಇರಲಿ, ವಕ್ಫ್ ಆಸ್ತಿಗಂತೂ ನೆಹರೂರವರಿಂದ ಹಿಡ್ಕೊಂಡು ನಡುವೆ ರಾಜೀವ್ ಗಾಂಧಿಯವರ ಆಳ್ವಿಕೆ ಇವ ಸಾರಿ ಆಡಳಿತ ಆಯಿತು. ಆನಂತರ ಇಂದಿರಾ ಗಾಂಧಿಯವರ ಆಡಳಿತ, ನೆಹರು ನಂತರ ಇಂದಿರಾ ಗಾಂಧಿಯವರು ಬಂದರು, ಇಂದಿರಾ ಇಂದಿರಾ ಗಾಂಧಿಯವ್ರ ನಂತರ ರಾಜೀವ್ ಗಾಂಧಿಯವರು ಬಂದರು, ರಾಜೀವ್ ಗಾ ರಾಜೀವ್ ಗಾಂಧಿಯವ್ರ ನಂತರ Manmohan Singh, P V Narasimha Rao. P V P V Narasimha Rao ಇದ್ದಾಗಲೂ ವಕ್ಫಿಗೆ ಭಾಳಷ್ಟು ಅದಕ್ಕೆ ಇದನ್ನು ಕೊಡಲಾಯಿತು. ಏನಂತಾರೆ ಅದಕ್ಕೆ, ವಕ್ಫ್ ಕಬಳಿಕೆ ಮಾಡಲು ಅನುಕೂಲ ಮಾಡಿಕೊಡಲಾಯಿತು. ಆ ರೀತಿ ಕಾನೂನುಗಳನ್ನು ಒಟ್ಟು ಚೌಕಟ್ಟನ್ನು ತೆಗೆಯಲಾಯಿತು. ಅದಕ್ಕೆ ಈಗ ನಮಗೆ ಹಾಗೆ ಬಹುಸಂಖ್ಯಾತರಿಗೆಲ್ಲ ಯಾವ ರೀತಿ ಕೋರ್ಟಿಗೆ ಹೋಗಬೇಕು, ಕೋರ್ಟಲ್ಲಿ ಏನಾದ್ರು ಇದ್ರೆ ಪ್ರಶ್ನೆ ಮಾಡ್ಬೋದು, ಏ ನಮ್ಮ ಜಾಗ ಇವರು ಅಂತಿದ್ದಾನೆ ರೀ, ಇವರು ಇವರು ಪಾರ್ಟಿ ಅಂತಿದ್ದಾರೆ. ಅವ್ರದ್ದು ಹಂಗಿಲ್ಲ, ಏನೇ ಇದ್ದರೂ ನ್ಯಾಯಾಲಯಕ್ಕೂ ಹೋಗುವಂಗಿಲ್ಲ, ವಕ್ಫ್ ಟ್ರಿಬ್ಯುನಲ್ಲಿಗೆ ಹೋಗ್ಬೇಕು. ಎಲ್ಲ ಅವರವರೇ. ವಿಚಿತ್ರ. ಆ ವಕ್ಫ್ ಟ್ರಿಬ್ಯುನಲಲ್ಲಿ ಬೇರೆ ಧರ್ಮದವ್ರು ಯಾರು ಇರುವಂಗಿಲ್ಲ. ಏ ಭಾಳ ಭಾಳ ಮಾಡಿಬಿಟ್ಟಿದ್ರು ಅವರು ಒಬ್ಬೊಬ್ಬೊಬ್ಬರಾಗಿ. ಪಿ ವಿ ನರಸಿಂಹರಾವ್ ಇದ್ದಾಗ ಆಯಿತು, ಆಮೇಲೆ ಮನ್ ಇವರಿದ್ದಾಗರು ಆಯಿತು, ಮನಮೋಹನ್ ಸಿಂಗ್ ಇದ್ದಾಗಲೂ ಅವ್ರು ಇದ್ದಾಗಲೂ ಅದೇ ಥರ ಮಾಡಿದರು ಅವರು. ಒಟ್ಟು ವಕ್ಫಿಗೆ ಅದೇ ದೊಡ್ಡ ಸಂವಿಧಾನಕ್ಕಿಂತ ದೊಡ್ಡ ಮೇ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಸಂವಿಧಾನಕ್ಕಿಂತ ಮೇಲಾಗ್ಬಿಟ್ಟಿತ್ತು ಅದು. ಅಷ್ಟು ಪವರ್ ಕೊಟ್ಬಿಟ್ಟಿದ್ರು ಅದಕ್ಕೆ ವಕ್ಫಿಗೆ. ಈಗ ಮೋದಿಯವರ ಸರ್ಕಾರ ಅದನ್ನು ಸ್ವಲ್ಪ ಬಹುದಿನಗಳ ಬೇಡಿಕೆ ಇತ್ತು. ಹಂಗೆ ನೋಡ್ರೆ ಮೋದಿಯವ್ರೀಗ ಫಸ್ಟ್ ಎರಡು ಪೀರಿಯಡ್ ಅವರಿಗೆ ಬಹುಮತ ಇತ್ತು, ಮಾಡಲಿಲ್ಲ ಅವ್ರು ಯಾಕೆ. ಹೀಗೆ ಜನ ಎಲ್ಲರೂ ವಿಚಾರ ಮಾಡ್ಬೇಕು, ವಿಚಾರ ಮಾಡ್ತಾರೋ ಅಥವಾ ಸುಮ್ಮನೆ ಕಾಯೋಣ ಅಂತ ಬಿಟ್ಟಿದ್ರೆ ಗೊತ್ತಿಲ್ಲ. ಏನೇ ಆದರೂ ಕೊನೆಗೆ ಒಂದು ಹತ್ತು ವರ್ಷ ಲೇಟ್ ಆಗಾರು ಆಯ್ತು. ಮೊದಲೇ ಮಾಡಿದರೆ ಅಟ್ಲೀಸ್ಟ್ ಇನ್ನೊಂದಷ್ಟು ಕರ್ನಾಟಕದಲ್ಲಿ ಇವೆಲ್ಲ ತಪ್ತಿದ್ವು. ಮೊನ್ನೆ ಆದ್ವಲ್ಲ ಒಂದು ಪಾಪ ರೈತರು ಒಂದಷ್ಟು ಮಠ ಮ ಅವೆಲ್ಲ ತಪ್ತಿದ್ವು ಸ್ವಲ್ಪ. ಒಟ್ಟು ನಮ್ಮ ಭಾರತ ಜನ ಭಾರತದ ಜನ ಹೆಂಗೆ ಅಂತಂದರೆ ತಮ್ಮ ಕಾಲು ಬುಡಕ್ಕೆ ಬರಲ್ಲಿವರೆಗೂ ಅದನ್ನು ಬೇರೆ ಧರ್ಮದ ಥರ ಒಗ್ಗಟ್ಟಿಲ್ಲ. ಈ ರೀತಿ ನಾವು ಒಗ್ಗಟ್ಟು ಅಂದರೆ ನಾವು ಕೋಮುವಾದಿಗಳಾಗ್ಬಿಡ್ತೇವೆ ಇಲ್ಲಿ. ಇವರು ಜಾತ್ಯತೀತೆಯ ಮಂತ್ರ ತೀತತೆಯ ಮಂತ್ರದ ಸಾರಾಂಶನೇ ಇದು. ನಮ್ಮ ಧರ್ಮದ ಪರವಾಗಿ ಖುಷಿಯಿಂದ ಮಾತಾಡಿ ಒಂದು ಸ್ವಲ್ಪ ನಮ್ಮ ಇದ್ದಿದ್ದಂಗೆ ಹೇಳ್ರೆ ಕೋಮುವಾದಿಗಳು. ಎಲ್ಲಿ ತಗೊಂಡು ಹೋಗಿ ಮುಟ್ಸ್ತಾರೋ ನೋಡೋಣ. ಏನೇ ಆದರೂ ವಕ್ಫ್ ಕಾಯ್ದೆ ಬಂದಿದ್ದು ಮಾತ್ರ ಭಾಳ ಖುಷಿ ಆಯಿತು. ಆದರೆ ಅದಕ್ಕೆ ಸರಿಯಾಗಿ ಜಾರಿಯಾಗಿ ಮತ್ತೆ ಅದಕ್ಕೆ ಯಾರು ಮತ್ತೆ ಹಿಂಗೆ ಅಡ್ಡಗಾಲು ಹಾಕಿ ಅಥವಾ ಅದನ್ನು ಕೆಡಿಸ್ಬಾರ್ದು, ಅದನ್ನು ಹಾಳು ಮಾಡಬಾರ್ದು, ಮತ್ತು ಮೊದಲ ಥರನೇ ವಕ್ಫ್ ಆಗಬಾರ್ದು ಅಂತೇಳಿ ನನ್ನ ಒಂದು ಇಚ್ಛೆಯಾಗಿದೆ. ಏನೇ ತಪ್ಪಿದ್ರೆ ಕ್ಷಮಿಸಿ ಸ್ನೇಹಿತರೆ, ಸ್ವಲ್ಪ ಗಂಟ್ಲು ಇದಾಗಿತ್ತು ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಹಾಜರಾಗ್ತೀನಿ ಅಂತ ಹೇಳ್ತಾ, ಜೈ ಹಿಂದ್, ಲವ್ you guys.